ಆಡಳಿತ ಪಕ್ಷ ಕಾಂಗ್ರೆಸ್ ಅವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ನಿಟ್ಟಿನಲ್ಲಿ BJP JDS ಮುಂದಾಗಿರುವಂತದ್ದು. ಸೊ ಆ ಒಂದು ನಿಟ್ಟಿನಲ್ಲೇ ನಿನ್ನೆ ಆ ಪಕ್ಷದ ನಾಯಕರುಗಳೆಲ್ಲ ಸೇರ್ಕೊಂಡಿದ್ರು ಒಟ್ಟಿಗೆ. ಯಾವ ರೀತಿಯಾಗಿ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಬೇಕು, ಯಾವೆಲ್ಲ ಪ್ರಮುಖ ವಿಚಾರಗಳನ್ನ ಇಟ್ಕೊಂಡು ಚರ್ಚೆಯನ್ನ ಮಾಡಬೇಕು, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದು ವಿರೋಧ ಪಕ್ಷದ ನಾಯಕ ಅಶೋಕ್ ನೇತೃತ್ವದಲ್ಲಿ ಜಂಟಿ ಹೋರಾಟಕ್ಕೆ ಪ್ಲಾನ್ ಅನ್ನು ಮಾಡಲಾಗಿದೆ. ನಿನ್ನೆ ನಡೆದಂತ ಮೈತ್ರಿ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನವನ್ನ ಕೈಗೊಳ್ಳಲಾಗಿರುವಂಥದ್ದು. ಬೆಳಗಾವಿಯ ಅಧಿವೇಶನದ ವೇಳೆ ಏಕಾಂಗಿಯಾಗಿತ್ತು BJP, ಅದರ ಜೊತೆಗೆ ಅವರವ್ರ ನಡುವೆ ಬೇರೆ ಕಿತ್ತಾಟ ಬೇರೆ ಇತ್ತು. ಸೊ ಹೀಗಾಗಿ ಹಂಗೆ ಹಿಂಗೆ ಇದ್ರೆ ಕಾಂಗ್ರೆಸ್ ಈಸಿ ಆಗ್ಬಿಡುತ್ತೆ, ನಾವೇ ಆಹಾರವನ್ನ ಮಾಡಿಕೊಟ್ಟಂತ ಆಗುತ್ತೆ ಅಂತ ಡಿಸೈಡ್ ಮಾಡಿ ಈ ಬಾರಿ BJP JDS ನವರು ಒಟ್ಟಾಗಿ ಹೋರಾಟ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. JDS ಸಹಕಾರ ಸಿಗದೆ ಏಕಾಂಗಿಯಾಗಿತ್ತು BJP. ಈ ಬಾರಿ ಬಜೆಟ್ ಅಧಿವೇಶನದಲ್ಲಿ ಆ ತಪ್ಪು ಆಗದಂತೆ ಪ್ಲಾನ್ ಅನ್ನ ಮಾಡಲಾಗಿದೆಯಂತೆ. ಬಟ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಕಾದ್ ನೋಡ್ಬೇಕು. ಅಧಿವೇಶನದಲ್ಲಿ ಸರ್ಕಾರವನ್ನ ಕಟ್ಟಿ ಹಾಕ್ಲಿಕ್ಕೆ ನಿನ್ನೆ ಮೀಟಿಂಗ್ ಅನ್ನ ಮಾಡಲಾಯಿತು. HDK Vijayendra Ashok ನೇತೃತ್ವದಲ್ಲಿ ಮೀಟಿಂಗ್ ಅನ್ನ ಮಾಡಲಾಗಿದೆ. ಗ್ಯಾರಂಟಿ, ಮುಡಾ, ಉದಯಗಿರಿ ಗಲಭೆಯನ್ನ ಪ್ರಸ್ತಾಪಿಸಿ ಹೋರಾಟಕ್ಕೆ ಪ್ಲಾನ್ ಅನ್ನ ಮಾಡಲಾಗಿದೆ. ಸೊ ಯಾವ ರೀತಿಯಾಗಿ ಸರ್ಕಾರದ ವಿರುದ್ಧ ಚರ್ಚೆಯನ್ನ ಮಾಡ್ತಾರೆ, ಆ ಹೋರಾಟ ಎಷ್ಟರ ಮಟ್ಟಿಗೆ ಫಲಪ್ರದ ಆಗುತ್ತೆ ಕಾದ್ ನೋಡ್ಬೇಕು. ನಿನ್ನೆ ಕುಮಾರಸ್ವಾಮಿ ಅವರು, ಹಾಗೆ BJP ಯಿಂದ ಅಶೋಕ್ ಅವರು, ವಿಜೇಂದ್ರ ಅವರು, ಬಸವರಾಜ ಬೊಮ್ಮಾಯಿ, ಸದಾನಂದ ಗೌಡರು ಇವರೆಲ್ಲರೂ ಕೂಡ ಸೇರ್ಕೊಂಡಿದ್ರು. BJP ಯ ಪ್ರಮುಖ ನಾಯಕರು, JDSನ ಪ್ರಮುಖರು, ಕುಮಾರಸ್ವಾಮಿ ಅವರು ಸೇರಿದಂತೆ ಕೆಲವೇ ಕೆಲವು ಪ್ರಮುಖ ನಾಯಕರು JDSನವರು ಹಾಜರಾಗಿದ್ರು.
ಎರಡೂ ಪಕ್ಷಗಳ ಶಾಸಕ ಮಿತ್ರರುಗಳು, BJP ಯ ರಾಜ್ಯ ಘಟಕದ ಅಧ್ಯಕ್ಷರು ವಿಜಯೇಂದ್ರ ಅವರು ಸುದೀರ್ಘವಾಗಿ ಹಲವಾರು ವಿಷಯಗಳು ಮುಂದಿನ ವಿಧಾನಸಭೆ ಕಲಾಪದಲ್ಲಿ ಅಧಿವೇಶನದಲ್ಲಿ ಯಾವ ವಿಷಯಗಳಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ರಾಜ್ಯಪಾಲರ ಭಾಷಣದ ಸಂದರ್ಭ ಮತ್ತು ಬಜೆಟ್ನ ಆಯವ್ಯಯ ಮಂಡನೆ ಮಾಡಿದ ನಂತರ ಪ್ರಮುಖವಾದಂಥ ಹಲವಾರು ವಿಷಯಗಳನ್ನು ಚರ್ಚೆ ಮಾಡ್ತಕ್ಕಂಥಲ್ಲಿ ಎರಡೂ ಪಕ್ಷಗಳು ಒಟ್ಟಾಗಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದೆ. ಪ್ರಮುಖವಾಗಿ ರಾಜ್ಯದಲ್ಲಿರ್ತಕ್ಕಂಥ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆಗಳಿರ್ಬೋದು, KPSCಲಿ ನಡೀತಿರ್ತಕ್ಕಂಥ ಅಕ್ರಮಗಳಿರ್ಬೋದು, ಅದೇ ರೀತಿಯಲ್ಲಿ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಇವತ್ತು ಏನೋ ಸುಗ್ರೀವಾಜ್ಞೆ ತಂದಿದ್ದೇವೆ ಅಂದರು, ಆದರೂ ಸಹ ಇವತ್ತು ರಾಜ್ಯದ ಹಲವಾರು ಭಾಗದಲ್ಲಿ ಮೈಕ್ರೋ ಫೈನಾನ್ಸ್ ಸಾಲ ತಗೊಂಡಂಥವ್ರು ಆತ್ಮಹತ್ಯೆಗೆ ಶರಣಾಗ್ತಾ ಇರ್ತಕ್ಕಂಥದ್ದು ಮುಂದುವರೆದಿದೆ.
ರಾಜ್ಯದಲ್ಲಿ ಬರ್ತಕ್ಕಂಥ ಅಧಿವೇಶನದಲ್ಲಿ ಈ ಸರ್ಕಾರ ಬಂದು 2 ವರ್ಷ ಆದಮೇಲೆ ರಾಜ್ಯದಲ್ಲಿ ಕೋಮು ಗಲಭೆಗಳು ನಡೀತಾ ಇರುವಂಥದ್ದು, ಕ್ರಮ ಆಗ್ತಾ ಇಲ್ಲ, ಯಾವುದೇ ಕ್ರಮ ಆಗದೆ ಇರತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀರಿ. ಮೈಸೂರಿನ ಘಟನೆ ನಮ್ಮ ಕಣ್ಮುಂದೆ ಇದೆ. ಪೊಲೀಸ್ ಸ್ಟೇಷನ್ಗಳ ಮೇಲೆ ಎರಡನೇ ಬಾರಿ ಹಲ್ಲೆ ಆಗ್ತಾ ಇರುವಂಥದ್ದು. ಅದೇ ರೀತಿ ಮೈಕ್ರೋ ಫೈನಾನ್ಸ್ ಇವರು ಸುಗ್ರೀವಾಜ್ಞೆ ತಂದ್ರೂ ಕೂಡ ನಿನ್ನೆನೂ ಕೂಡ ಮಂಡ್ಯದಲ್ಲಿ ಇಬ್ಬರು ಸಾವನ್ನಪ್ಪಿರೋ ಘಟನೆ ನಾವು ನೋಡ್ತಾ ಇದ್ದೀರಿ. ಅದೇ ರೀತಿ KPSC ಹೆಸರಲ್ಲಿ ಇವತ್ತು ಅಮಾಯಕವಾದಂಥ ಮುಂದೆ ಈ ರಾಜ್ಯದಲ್ಲಿ ಅಸಿಸ್ಟೆಂಟ್ ಕಮಿಷನರು, ತಹಸೀಲ್ದಾರರುಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳಾಗಬೇಕಾಗಿರೋರು ಪ್ರಾರಂಭದಲ್ಲೇ ಅವರು ಕೋಟಿ ಕೋಟಿ ಲಂಚವನ್ನು ಕೊಟ್ಟು.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ತಿಮ್ಮೇಗೌಡರ, ಇಲ್ಲಿ ಪ್ರಮುಖವಾಗಿ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ಪ್ರಸ್ತಾಪ ಮಾಡಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬೇಕು ಅನ್ನುವಂಥದ್ರ ಬಗ್ಗೆ ಹೇಳ್ತಾ ಇದ್ರು ಅವರು. ಇಲ್ಲಿ ಮೇನ್ ಆಗಿರುವಂತದ್ದು ಕೆಲವೇ ಕೆಲವು ನಾಯಕರೆಲ್ಲ ಸೇರಿದ್ರು. ಮೇನ್ ಆಗಿ BJP ಪಕ್ಷದಲ್ಲೇ ಒಗ್ಗಟ್ಟಿಲ್ಲ, ಇನ್ನು ಒಂದ್ ಕಡೆ JDS ಪಕ್ಷದಲ್ಲೂ ಕೂಡ ಒಗ್ಗಟ್ಟಿಲ್ಲ. ಅವರವರ ಪಕ್ಷ ಒಗ್ಗಟ್ಟಾಗಿ ಅದಾದ್ಮೇಲೆ ಒಗ್ಗಟ್ಟಿಂದ ಕಾಂಗ್ರೆಸ್ ಅನ್ನ ಸಿಕ್ಕಾಕ್ಸ್ಬೇಕು, ಅದಕ್ಕೆ ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ.
ಪೃಥ್ವಿರಾಜ್, ಬಹಳ ಮುಖ್ಯವಾಗಿ ಗ್ಯಾರಂಟಿಗಳ ವೈಫಲ್ಯ, ಮೂಡ ನಿವೇಶನ ಹಂಚಿಕೆ ಹಗರಣ, ಒಪ್ಪು ಆಸ್ತಿ ವಿವಾದ, ಮತ್ತೊಂದು ಕಡೆಯಾಗಿ ಏನು ಈ ಒಂದು ಮೈಕ್ರೋ ಫೈನಾನ್ಸ್ನಿಂದ ಆಗ್ತಾ ಇರ್ತಕ್ಕಂಥ ಸಾವು ನೋವುಗಳ ಬಗ್ಗೆ ನಿರಂತರ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂಥ ಮೈತ್ರಿ ಪಕ್ಷಗಳು ಇದೀಗ ಸದನದ ಒಳಗೆ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂಥ ಒಂದು ನಿಟ್ಟಲ್ಲಿ ತಾಲೀಮನ್ನು ಆರಂಭಿಸಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮಾರ್ಚ್ 3ರಿಂದ ಬಜೆಟ್ ಅಧಿವೇಶನ ಆರಂಭವಾಗ್ತದೆ. ಈ ಒಂದು ಬಜೆಟ್ ಅಧಿವೇಶನದಲ್ಲಿ ಸದನದ ಒಳಗೆ ನೇರವಾಗಿ ಸರ್ಕಾರದ ವಿರುದ್ಧ ತೊಡೆಯನ್ನು ತೊಟ್ಟೋದಕ್ಕೆ ಇದೀಗ ಕಾರ್ಯತಂತ್ರವನ್ನು ರೂಪಿಸೋದಕ್ಕೆ ಮೈತ್ರಿ ಪಕ್ಷಗಳು ಮುಂದಾದ್ವಾ ಅಂತ. ಯಾಕಂತ ಹೇಳಿದ್ರೆ ಅದರ ಒಂದು ಭಾಗವಾಗಿ ತಡರಾತ್ರಿ ಖಾಸಗಿ ಹೋಟೆಲ್ನಲ್ಲಿ JDS ಮತ್ತು BJPಯ ನಾಯಕರುಗಳು ಸಭೆಯನ್ನು ನಡೆಸೋದ್ರ ಮುಖಾಂತರ, ಅಂದರೆ ಸಮನ್ವಯ ಸಮಿತಿ ಸಭೆಯನ್ನು ನಡೆಸೋದ್ರ ಮುಖಾಂತರ ಬಜೆಟ್ ಅಧಿವೇಶನದಲ್ಲಿ ಯಾವ ರೀತಿಯಾಗಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕು, ಯಾವ ರೀತಿಯಾದಂಥ ಜನಪರ ವಿಚಾರಗಳನ್ನು ಚರ್ಚೆಗೆ ತರಬೇಕು, ಈ ಮೂಲಕವಾಗಿ ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ಹಿಡಿಯೋದ್ರ ಮುಖಾಂತರ ಸರ್ಕಾರವನ್ನು ಒಂದು ರೀತಿ ಇಕ್ಕಟ್ಟಿಗೆ ಸಿಲುಕಿಸಿ ಸರ್ಕಾರವನ್ನು ಅಣಿಬೇಕು ಅನ್ನುವಂಥ ನಿಟ್ಟಲ್ಲಿ ಭಾಳ ಮುಖ್ಯವಾಗಿ ಗಂಭೀರವಾದಂಥ ಒಂದು ಚರ್ಚೆ ನಡೀತು. ಈ ಒಂದು ಸಭೆಯಲ್ಲಿ JDS ನಾಯಕ ಹಾಗೂ ಕೇಂದ್ರ ಸಚಿವ HDKumaraswamy, ಸಂಸದ ಹಾಗೂ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿ DV Sadananda Gowda, BJP ರಾಜ್ಯಾಧ್ಯಕ್ಷ BY Vijayendra, ಪ್ರತಿಪಕ್ಷ ನಾಯಕ R Ashok ಸೇರಿದಂತೆ BJP JDSನ ಉಭಯ ಪಕ್ಷಗಳ ಪ್ರಮುಖ ನಾಯಕರೆಲ್ಲರೂ ಕೂಡ ಭಾಗವಹಿಸಿದ್ರು. ಸುಮಾರು 1.5 ಗಂಟೆಗೂ ಹೆಚ್ಚು ಕಾಲ ನಡೆದಂಥ ಈ ಒಂದು ಚರ್ಚೆಯಲ್ಲಿ ಭಾಳ ಮುಖ್ಯವಾಗಿ ಏನು ಮೈಕ್ರೋ ಫೈನಾನ್ಸ್ ಹಾವಳಿ, ಮೈಕ್ರೋ ಫೈನಾನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ RDS ತಂದರೂ ಕೂಡ, ಅಂದರೆ ಸುಗ್ರೀವಾಜ್ಞೆಯನ್ನು ತಂದರೂ ಕೂಡ ಆ ಬಳಿಕವೂ ಕೂಡ ಸಾವು ನೋವುಗಳು ಸಂಭವಿಸ್ತಾ ಇದ್ದಾವೆ. ನಿರಂತರವಾದಂಥ ಒಂದು ಆತ್ಮಹತ್ಯೆ ಪ್ರಕರಣಗಳು ದಿನಕ್ಕೊಂದು ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಏನು ಫಲಾನುಭವಿಗಳಿಗೆ ಹಣವನ್ನು ಪಾವತಿ ಮಾಡುವಲ್ಲಿ ಸರ್ಕಾರ ವಿಳಂಬ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆಗೆ ಒಪ್ಪಾಸ್ತಿ ವಿವಾದ, ಈ ರೀತಿಯಾದಂಥ ವಿಚಾರಗಳನ್ನು ಮುನ್ನೆಲೆಗೆ ತರೋದ್ರ ಮುಖಾಂತರ, ಪ್ರಸ್ತಾಪ ಮಾಡೋದ್ರ ಮುಖಾಂತರ ಎಸ್ಪೆಷಲಿ ಸದನ ಆರಂಭವಾಗುವಂಥ ಒಂದು ಸಂದರ್ಭದಲ್ಲಿ ಶೂನ್ಯ ವೇಳೆ ಆಗಿರ್ಬೋದು, ಪ್ರಶ್ನೋತ್ತರ ಕಲಾಪ ಆಗಿರ್ಬೋದು, ಕಾಲ್ ಅಟೆನ್ಷನ್ ಗಮನ ಸೆಳೆಯುವಂಥ ಒಂದು ಸೂಚನೆಗಳಾಗಿರ್ಬೋದು, ಈ ರೀತಿಯಾದಂಥ ಕಲಾಪಗಳೇನಿದ್ದಾವೆ ಈ ಒಂದು ಕಲಾಪದ ಅವಧಿನ ಪರಿಣಾಮಕಾರಿಯಾಗಿ ಬಳಸ್ಕೊಳ್ಬೇಕು ಅನ್ನುವಂಥ ನಿಟ್ಟಲ್ಲಿ ಉಭಯ ಪಕ್ಷಗಳ ನಾಯಕರು ಪರಸ್ಪರ ಚರ್ಚೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಮೂಲಕವಾಗಿ ಏನು ಸರ್ಕಾರವನ್ನು ಅಂದರೆ ಸರ್ಕಾರದನ್ನ ಅಣಿಬೇಕು ಅನ್ನುವಂಥ ನಿಟ್ಟಲ್ಲಿ ಎಸ್ಪೆಷಲಿ ಏನು ಸರ್ಕಾರದ ವಿರುದ್ಧ ಒಂದು ರೀತಿ ಜನವಿರೋಧಿ ಆಂದೋಲನ, ಜನಾಂದೋಲನವನ್ನು ರೂಪಿಸುವಂಥ ಒಂದು ನಿಟ್ಟಲ್ಲಿ ಸದನದ ಒಳಗೆ ಮತ್ತು ಹೊರಗೆ ಒಂದು ಸರ್ಕಾರದ ವಿರುದ್ಧ ತೊಡೆ ತಟ್ಟೋದಕ್ಕೆ ಇದೀಗ ಪ್ರತಿಪಕ್ಷಗಳು ರಣತಂತ್ರವನ್ನು ರೂಪಿಸಿದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ.
ಓಕೆ
ಶಿವರಾಜ್.
ಓಕೆ, ಧನ್ಯವಾದ.